ಬೊಮ್ಮನಹಳ್ಳಿಯ ಹೊಂಗಸಂದ್ರದ ಶಾಂತಿನಗರದಲ್ಲಿ ಗಂಡ ಹೆಂಡತಿಯ ಜಗಳ ಕೊಲೆಯಲ್ಲಿ ಅಂತ್ಯವಾಗಿರುವಂಥದ್ದು. ಸದ್ಯ ನಾನೀಗ ಈ ಒಂದು ಘಟನೆ ಸ್ಥಳದಲ್ಲಿದ್ದೀನಿ. ದೃಶ್ಯದಲ್ಲಿ ಕೂಡ ನೀವು ಗಮನಿಸಬಹುದು. ಅಂದ್ರೆ ಬೊಮ್ಮನಹಳ್ಳಿಯ ಹೊಂಗಸಂದ್ರ ಶಾಂತಿನಗರದ ಈ ಒಂದು ನಿವಾಸದಲ್ಲಿ ವಾಸ ಇದ್ದಂತಹ ಪದ್ಮಜ ಮತ್ತೆ ಹರೀಶ್ ಅನ್ನುವಂತಹ ದಂಪತಿಗಳು ಇಲ್ಲಿ ವಾಸ ಇದ್ರು. ಈ ಒಂದು ಕಟ್ಟಡದ ಸೆಕೆಂಡ್ ಫ್ಲೋರ್ ಅಲ್ಲಿ ವಾಸ ಇದ್ದಂತಹ ಇವರು ಅಂದ್ರೆ ಪ್ರತಿನಿತ್ಯ ಏನೋ ಗಲಾಟೆಗಳಾಗ್ತಿತ್ತು, ಕಲಹಗಳಾಗ್ತಿತ್ತು. ಈಗ ಆ ಕೊಲೆಯಲ್ಲಿ ಅಂತ್ಯ ಆಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಗಂಡ ಹರೀಶ್ ಏನೋ ಕಳೆದ ಒಂದು ತಿಂಗಳು ಹಿಂದೆ ತ ಕೆಲಸಕ್ಕೆ ಹೋಗೋದನ್ನ ನಿಲ್ಲಿಸಿದ್ರು. ಅಂದ್ರೆ ಕೆಲಸ ಇಲ್ಲದೆ ಮನೇಲಿದ್ರು. ಗಂಡ ಹೆಂಡತಿ ಇಬ್ರು ಕೂಡ ಕೋಲಾರ ಮೂಲದ ಶ್ರೀನಿವಾಸಪುರ ತಾಲೂಕಿನವರು. ಕೆಲಸ ಕೆಲಸಕ್ಕಾಗಿ ಅಂದ್ರೆ ಜೀವನವನ್ನ ನಡೆಸಲಿಕ್ಕೆ ಬೆಂಗಳೂರಿನ ಈ ಒಂದು ಬೊಮ್ಮಸಂದ್ರದ ಹೊಂಗಸಂದ್ರದ ಶಾಂತಿನಗರಕ್ಕೆ ಇಲ್ಲಿ ವಾಸ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಏನೋ ಹೆಂಡತಿ ಆ ಶಾಪಿಂಗಿಗೆ ಹೊರಗೆ ಮನೆಯಿಂದ ಹೊರಗಡೆ ಹೋಗಿ ಬಂದ ನಂತರದಲ್ಲಿ ಇಬ್ಬರ ನಡುವೆ ಮಾತಿಗೆ ಮಾತು ಗಲಾಟೆಗಳಾಗತ್ತೆ. ಗಲಾಟೆಯ ಒಂದು ಅಂದ್ರೆ ಗಲಾಟೆ ವಿಕೋಪಕ್ಕೆ ಹೋಗಿ ಕೊಲೆಯಲ್ಲಿ ಅಂತ್ಯ ಆಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಗಂಡ ಹೆಂಡತಿಯ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿರುವಂತಹ ಘಟನೆ ಸಾಕಷ್ಟು ಬೆಳಕಿಗೆ ಬಂದಿರುವಂಥದ್ದು. ಅಂದ್ರೆ ತನ್ನ ಹೆಂಡತಿಯನ್ನೇ ಏನೋ ಕತ್ತನ್ನ ಹಿಸುಕಿ ಕೊಲೆ ಮಾಡಿದಂತಹ ಹರೀಶ್ ಪೊಲೀಸ್ ಠಾಣೆಗೆ ದೂರನ್ನ ನೀಡಿರುವಂಥದ್ದು. ಅಂದ್ರೆ ಎಲ್ಲೂ ಕೂಡ ಅನುಮಾನ ಬಾರದ ರೀತಿಯಲ್ಲಿ ಅಂದ್ರೆ ಪ್ರಜ್ಞೆ ತಪ್ಪಿ ನನ್ನ ಹೆಂಡತಿ ಸಾವನ್ನಪ್ಪಿದ್ದಾಳೆ ಅನ್ನುವಂತಹ ಮಾಹಿತಿಯನ್ನ ಪೊಲೀಸರಿಗೆ ಅಂದ್ರೆ ಸುಳ್ಳು ಮಾಹಿತಿಯನ್ನ ಕೊಟ್ಟಿದ್ದ. ಆದ್ರೆ ಪೊಲೀಸರ ಆ ತನಿಖೆ ನಂತರದಲ್ಲಿ ಅಂದ್ರೆ ಆ ಮನೆಯಲ್ಲಿ ಇದ್ದಂತಹ ಆ ಮಕ್ಕಳು ಒಂದು ಕ್ಲೂ ಅನ್ನ ಕೊಡ್ತಾರೆ. ಅಂದ್ರೆ ಹೌದು, ಅಪ್ಪ ಅಮ್ಮನ ನಡುವೆ ಪ್ರತಿದಿನ ಜಗಳ ಆಗ್ತಾ ಇತ್ತು ಅನ್ನುವಂತಹ ಮಾಹಿತಿಯನ್ನ ಕೊಡ್ತಾರೆ. ಅದನ್ನ ಆಧರಿಸಿದಂತಹ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾರೆ. ತನಿಖೆಯಲ್ಲಿ ಏನು ಗಂಡ ಹರೀಶ್ನೇ ಪದ್ಮ ಹೆಂಡತಿ ಪದ್ಮಜಳನ್ನ ಸಾಯಿಸಿರುವಂತಹ, ಕೊಲೆಯನ್ನ ಮಾಡಿರುವಂತಹ ಮಾಹಿತಿ ಹೊರಗೆ ಬೀಳುವಂಥದ್ದು. ಅಂದ್ರೆ ಕಳೆದ ಎರಡು ದಿನಗಳ ಹಿಂದೆ ಆದಂತಹ ಘಟನೆ ಇವತ್ತು ಮುನ್ನೆಲೆಗೆ ಬಂದಿರುವಂಥದ್ದು. ಅಂದ್ರೆ ಗಂಡನೇ ಹೆಂಡತಿಯ ಕತ್ತನ್ನ ಹಿಸುಕಿ ಕೊಲೆಯನ್ನ ಮಾಡಿ ಏನೋ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿರುವಂಥದ್ದು. ಅಂದ್ರೆ ಎಲ್ಲೂ ಕೂಡ ನಾನೇ ಕೊಲೆ ಮಾಡಿದ್ದೀನಿ ಅನ್ನುವಂತಹ ರೀತಿಯಲ್ಲ, ಸುಳ್ಳು ಮಾಹಿತಿಯನ್ನ ಕೊಟ್ಟಿರ್ತಾನೆ ತಪ್ಪಿಸ್ಕೊಳ್ಳಿಕ್ಕೆ. ಆದ್ರೆ ಪೊಲೀಸರ ತನಿಖೆಯಲ್ಲಿ ಈಗ ಏನೋ ತನ್ನ ಹೆಂಡತಿಯನ್ನೇ ಕೊಲೆ ಮಾಡಿರುವ ಬಗ್ಗೆ ಹರೀಶ್ ಸತ್ಯವನ್ನ ಒಪ್ಕೊಂಡಿದ್ದಾನಂತಾನೆ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನಲ್ಲಂತೂ ಗಂಡ ಹೆಂಡತಿ ನಡುವೆ ಆಗ್ತಿರುವಂತಹ ಗಲಾಟೆ, ಕೊಲೆಯಲ್ಲಿ ಅಂತ್ಯ ಆಗ್ತಿರುವಂಥದ್ದು ಇಡೀ ಬೆಂಗಳೂರನ್ನು ಕೂಡ ಬೆಚ್ಚಿ ಬೀಳಿಸಿದೆ ಅಂತಾನೆ ಹೇಳ್ಬೋದು. ಅದೇ ರೀತಿಯಲ್ಲೇ ಆ ಬೊಮ್ಮನಹಳ್ಳಿಯಲ್ಲೂ ಕೂಡ ಈ ರೀತಿಯಾದಂತಹ ಘಟನೆಗೆ ನಿಜಕ್ಕೂ ಕೂಡ ಈ ಒಂದು ವಠಾರದ ನಿವಾಸಿಗಳು ಬೆಚ್ಚಿ ಬಿದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.